ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲಿ ದೈಹಿಕ ಹಾಗೂ ಮಾನಸಿಕವಾಗಿ ಒಂದು ನಡೆಯುವಂಥ ಕ್ರಿಯೆಯನ್ನು ಯೋಗ ಎಂದು ಕರೆದರು. ಈ ಯೋಗವು ನಮ್ಮ ದೇಹಕ್ಕೆ ಎಷ್ಟು ಮುಖ್ಯ ಅಂದರೆ ನಮ್ಮ ಆರೋಗ್ಯವನ್ನು ಹಾಗೂ ನಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುವಂಥ ಈ ಕ್ರಿಯೆ ಯೋಗವಾಗಿದ್ದು, ಈ ಯೋಗ ನಮ್ಮ ಭಾರತದಷ್ಟೇ ಅಲ್ಲ, ಇಡೀ ಪ್ರಪಂಚಾದ್ಯಂತ ಪಸರಿಸಿದವರು ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರು. ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎಂದು ಘೋಷಿಸಿದರು. ಈ ಕುರಿತು ಮಾತನಾಡಲು ಇವತ್ತು ನಮ್ಮೊಂದಿಗೆ ಇದ್ದಾರೆ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಶ್ರೀಯುತ ಬಿ ಎಲ್ ಸಂಕನಗೌಡ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಈ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನದ ಯೋಗ ಗುರುಗಳಾದಂಥ ಶ್ರೀಯುತ ಆರ್ ಎಸ್ ಕೋಟೂರ್ ಗುರುಗಳು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ತಾವು ಕೂಡ ನಮ್ಮ ರಾಮದುರ್ಗದಲ್ಲಿ ತುಂಬ ದಿನಗಳಿಂದ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಎಂಬ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಸಾಕಷ್ಟು ಜನರಿಗೆ ಒಂದು ಯೋಗದ ತರಬೇತಿಯನ್ನು ಡೈಲಿ ಅಂದರೆ ದಿನ ಪ್ರತಿನಿತ್ಯ ಯೋಗವನ್ನು ಹೇಳ್ಕೊಡ್ತಾ ಇದ್ದೀರಾ. ಈ ಒಂದು ಯೋಗ ದಿನಾಚರಣೆ, ಬರುವ ಯೋಗ ದಿನಾಚರಣೆಯನ್ನು ಯಾವ ರೀತಿಯೆಲ್ಲ ಆಚರಿಸಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಯೋಗ ದಿನಾಚರಣೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ಮಾಡಿದ್ದೇವೆ. ಯಾಕಂದರೆ ಇದು ನಮ್ಮ ಯೋಗ ದಿನಾಚರಣೆಗೆ ಒಂದು ದಶಮಾನೋತ್ಸವ ಅಂತ ಹೇಳ್ತೀವಿ. ಯಾಕಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಬೇಕಾದ್ರೆ ಅದು ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಸಹಾಯ ಹಸ್ತ, ಅದು ಅವರ ಸಂಕಲ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಂಕಲ್ಪ ಇಡೀ ವಿಶ್ವದಾದ್ಯಂತ ಈಗ ಭಾರತವನ್ನೇನು ವಿಶ್ವಗುರುವಾಗಿ ಮಾಡಿದ್ರು ಒಂದು ಒಂದು ಹೆಮ್ಮೆಯ ಸಂಗತಿ. ಅದರ ಸವಿನೆನಪಿಗಾಗಿ ಹತ್ತು ವರ್ಷಗಳ ಕಾಲ ನಡೆದಂಥ ಈ ದಶಮಾನೋತ್ಸವ, ಅದರ ಉತ್ಸವ ಮಾತ್ರ ಇದು ಹನ್ನೊಂದನೇ ಉತ್ಸವ ಆಗಿರೋದ್ರಿಂದ ನಮ್ಮೆಲ್ಲರಿಗೂ ಸುದೀರ್ಘ ಸಮ ಅಂದರೆ ಸಂಭ್ರಮದ ಸಮಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬ ಯೋಗಿಗಳಿಗೆ ಅವರಿಗೆ ಮಾನಸಿಕ ಎಲ್ಲಿ ಆನಂದ ಐತೆ ಅನ್ನೋದು ಹುಡುಕೋದಂದ್ರೆ ಅದು ಯೋಗದಲ್ಲಿ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಪ್ರತಿಯೊಬ್ಬರು ಅತ್ಯಂತ ಉತ್ಸುಕತೆಯಿಂದ, ಅತ್ಯಂತ ಆರೋಗ್ಯದಿಂದ ಇದ್ರಾಗ ಇನ್ವಾಲ್ವ್ ಆಗ್ತಿದ್ದಾರೆ. ಮಾ ನಮ್ಮ ಅಧ್ಯಕ್ಷರಾದಿಯಾಗಿ ಹಾಗೂ ಎಲ್ಲ ನಿರ್ದೇಶಕರು ಹಾಗೂ ಊರಿನ ಎಲ್ಲ ಸರ್ವ ಸದಸ್ಯರು, ಅದ್ರ ಜೊತೆಗೆ ಊರಿನ ನಾಗರಿಕರೆಲ್ಲ ಸಹ ಅತ್ಯಂತ ಉತ್ಸುಕತೆಯಿಂದ ಭಾಗಿಯಾಗಿ ತಮ್ಮ ತನುಮನದಿಂದ ಆಲ್ರೆಡಿ ಸೇವೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೆಯದು ಸರ್. ಇವಾಗ ರಾಮದುರ್ಗದಲ್ಲಿ ಇವಾಗ ಬರೋ ಇಪ್ಪತ್ತೊಂದರಂದು ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ವಿಶೇಷವಾಗಿ ತಾವು ಹಮ್ಮಿಕೊಂಡಿದ್ದೀರಾ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲಿ ಯಾವ ರೀತಿ ಆಯೋಜ ಆಯೋಜನೆ ಮಾಡಿದ್ದೀರಿ ಸರ್?
ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಮತ್ತು ಭಾರತೀಯ ವೈದ್ಯಕೀಯ ಸಂಸ್ಥೆ, AYUSH federation, Rotary Club, Inner Wheel Club, Lions Club, J C I ಸಂಸ್ಥೆ, ವ್ಯಾಪಾರಸ್ಥ ಸಂಘ, ಪತ್ರಕರ್ತರ ಸಂಘ, ವಿವೇಕ ಬಳಗ, ಛಾಯಾಗ್ರಾಹಕರ ಸಂಘ, ಪುನೀತ್ ಫೌಂಡೇಶನ್ ಮತ್ತು ಸತ್ಕಾರ ಫೌಂಡೇಶನ್ ಇವರ ಸಹಭಾಗಿತ್ವದಲ್ಲಿ ನಾವು ಈಗೇನು ನಾಳೆಯಿಂದ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಯೋಗ ಗುರುಗಳಾದಂಥ ಆರ್ ಎಸ್ ಕೋಟ್ರವರ ಮುಖಾಂತರ ಈಗೇನು ನಾವು ಕಾರ್ಯಕ್ರಮವನ್ನು ಅಲ್ಲಿ ಹಮ್ಮಿಕೊಂಡೇವಿ. ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೆ ಇರ್ತದೆ ಅದು. ಅದಕ್ಕೆ ಎಲ್ಲ ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲರೂ ಸಹಿತ ಇದರಲ್ಲಿ ಭಾಗವಹಿಸ್ಬೇಕಂತ ಕೇಳ್ಕೊತೀನಿ. ಆಮೇಲೆ ಈಗೇನು ನಿಮ್ಮ ವಾಹಿನಿ ಮುಖಾಂತರ ಏನು ಕೇಳ್ಕೊಳ್ಳೋದಂದ್ರೆ, ಜೆ ಬಿ ವಾಹಿನಿ ಮುಖಾಂತರ ಎಲ್ಲರಿಗೂ ಸಹಿತ ಇದರದ್ದು ಯೋಗದ ತರಬೇತಿ ಸಿಗಲಿ ಅಂಥೇಳಿ ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಸರ್, ಸ್ಥಳವನ್ನು ಯಾವ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ?
ಈಗ ಸ್ಥಳ ಅಂದ್ರೆ ಈಗ ಬಸವೇಶ್ವರ ಗ್ರೌಂಡ್ ರೀ, ನಮ್ಮ ಮಾತೇಶ್ ನಗರದಲ್ಲಿ ಐತಿ ಬಸವೇಶ್ವರ ಗ್ರೌಂಡಲ್ಲಿ.
ಹಾಂ ಹಾಂ
ನಾಳೆ ಬೆಳಗ್ಗಿಂದ ಐದೂವರೆಯಿಂದ ಏಳು ಮೂವತ್ತರವರೆಗೆ ಇರ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಮದುರ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರುವಂಥ ಬಸವೇಶ್ವರ ವಿದ್ಯಾಸಂಸ್ಥೆಯ ಒಂದು ಆವರಣದಲ್ಲಿ ನಾಳೆಯಿಂದ ಅಂದರೆ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಐದು ಮೂವತ್ತರಿಂದ ಬೆಳಗ್ಗೆ ಏಳು ಗಂಟೆವರೆಗೂ ಈ ಒಂದು ಯೋಗ ಶಿಬಿರ ನಡೆಯುತ್ತೆ. ಎಲ್ಲರೂ ರಾಮದುರ್ಗ ಅಷ್ಟೇ ಅಲ್ಲ, ರಾಮದುರ್ಗ ಸುತ್ತಮುತ್ತಲಿನ ಜನರು ಯಾರು ಅಷ್ಟು ಬೇಗ ಬರಲಿಕ್ಕೆ ಸಾಧ್ಯ ಇದೆಯೋ ಎಲ್ಲರೂ ಬಂದು ಈ ಒಂದು ಯೋಗ ಶಿಬಿರದಲ್ಲಿ ಭಾಗಿಯಾಗಿ ತಮ್ಮ ಆರೋಗ್ಯ ಹಾಗೂ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚು ಇನ್ನೂ ಆತ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚು ಹೆಚ್ಚು ಮಾಡಿಕೊಳ್ಳಿ ಅಂತ ನಮ್ಮ ಪತಂಜಲಿ ಯೋಗ ಪ್ರತಿಷ್ಠಾನದ ಪದಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇವಾಗ ಆರ್ ಎಸ್ ಕೊಟ್ರು ಸರ್, ಇವಾಗ ಈ ಯೋಗ ದಿನಾಚರಣೆ ಅನ್ನೋದು ಎಲ್ರಿಗೂ ವಿಶೇಷ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತದ ಕೀರ್ತಿಯನ್ನು ಹೆಚ್ಚಿದೆ. ಅದೇ ರೀತಿಯಾಗಿ ಇವಾಗ ನಮ್ಮ ರಾಮದುರ್ಗದಲ್ಲಿ ಮೊದಲು ಯಾವ ರೀತಿ ಯೋಗಕ್ಕೆ ಒಂದು ಸ್ಪಂದನೆ ಇತ್ತು, ಇವಾಗ ಯಾವ ರೀತಿ ಒಂದು ಸ್ಪಂದನೆ ಇದೆ?
ಮೊದಲೇ ಯಾರಿಗೂ ಅಂದರೆ ರಾಮದುರ್ಗದ ನಾಗರಿಕರಿಗೆ ಯೋಗದ ಬಗ್ಗೆ ಅದರ ಸದುಪಯೋಗ, ಅದು ಯಾವ ರೀತಿ ನಮ್ಮ ಆರೋಗ್ಯದಲ್ಲಿ ಬದಲಾವಣೆ ಆಗ್ತೈತಿ, ಮಾನಸಿಕ ನೆಮ್ಮದಿ ಸಿಗುತ್ತದೆ, ಯಾರಿಗೂ ಅದರ ಅನುಭವ ಇರಲಿಲ್ಲ ರೀ. ಯಾವಾಗ ಅದ್ರ ಬಗ್ಗೆ ಈ ಪ್ರತಿದಿನ ಯೋಗಾಭ್ಯಾಸದಿಂದ ಬರೋದು, ಯೋಗ ದಿನಾಚರಣೆ ನಾವು ಮಾಡ್ತಾ ಜನರಲ್ಲಿ ಹೆಚ್ಚು ಅಂದರೆ ಅವೇರ್ನೆಸ್ ಮಾಡೋದು ಯಾವಾಗ ಪ್ರಾರಂಭ ಆಯ್ತಲ್ಲ ರೀ, ಆಗ ಕೆಲವು ದಿನ ಕೆಲವು ಜನ ಬಂದು ಜಾಯ್ನ್ ಆಗಿ ಅದರದ ಸದುಪಯೋಗ ಪಡ್ಕೊಂಡು ಆಮೇಲೆ ನಾವು ನಿರಂತರ ನಮ್ಮ ಯೋಗ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಒಂದು ಜೀವನ ಪದ್ಧತಿಯಾಗಿ ಮಾಡಿಕೊಂಡಾಗ ನಮ್ಮದು ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಕಂಡ್ಕೊಂಡ ನಂತರ ಅವ್ರು ಏನು ಮಾಡ್ರಿ, ಈಗ ಎಲ್ಲರೂ ಆಸಕ್ತಿಯಿಂದ ಯೋಗದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಾವಿರಾರು ಜನ ಯೋಗದ ಈಗ ಆಲ್ರೆಡಿ ರಾಮದುರ್ಗದಲ್ಲಿ ಇದು ಯೋಗದ ಸದುಪಯೋಗ ಪಡ್ಕೊಂಡಿದ್ದಾರೆ. ಇನ್ನೂ ಸಹ ಕೆಲವು ಜನ ನಾಳೆ ಹೊಸ ಸೇರ್ಪಡೆಗೆ ಆಲ್ರೆಡಿ ಈಗ ತಮ್ಮ ಹೆಸರನ್ನು ನೋಂದಾಯಿಸ್ಕೊಂಡಿದ್ದಾರೆ. ಅವರು ನಾಳೆ ಬಂದು ತಮ್ಮ ಯೋಗ ಅಂದರೆ ಯೋಗದಲ್ಲಿ ಯೋಗ ಜೀವನವನ್ನು ಪ್ರಾರಂಭಿಸೋಕೆ ಇಷ್ಟಪಟ್ಟಿದ್ದಾರೆ. ಅವ್ರು ನಾಳೆಯಿಂದ ಪ್ರಾರಂಭಿಸ್ತಾರೆ. ಈ ಐದು ದಿವಸಗಳ ಕಾಲ ಇದು ಉಚಿತ ಯೋಗ ಶಿಬಿರ ಆಗಿರೋದ್ರಿಂದ ಯಾವುದೇ ರೀತಿ ಶುಲ್ಕ ಬರೋದ್ರಿಂದ ಪ್ರತಿಯೊಬ್ಬರಿಗೂ ಇಲ್ಲಿ ಭಾಗಿಯಾಗೋಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳ್ಕೊತೀವಿ. ಅಂದರೆ ಉಚಿತವಾಗಿ ಆರೋಗ್ಯವನ್ನು ಪಡೆಯಲಿಕ್ಕೆ ಇದು ಒಂದು ಸುವರ್ಣ ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾಳೆ ನಮ್ಮ ಎಮ್ ಎಲ್ ಎ ಅವರಾದಂಥ ಅಶೋಕ್ ಪಟ್ಟಣವರು, ಆಮೇಲೆ ಮಲ್ಲಣ್ಣ ಯಾದವಾಡವರು, ಅದೇ ರೀತಿ ಪಿ ಎ ಪಾಟೀಲರು, ಇನ್ನೂ ಅನೇಕ ಮಹನೀಯರು ನಾಳೆ ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ. ನಾಳೆ ಫಸ್ಟ್ ಡೇ ಐತಿ.
ಒಂದನೇ ದಿವಸ. ಅದೇ ರೀತಿ ಮೂರನೇ ದಿವಸ ನಾವು ಮಹಿಳೆಯರ ಕಾರ್ಯಕ್ರಮ ಮಾಡಿಸ್ತೀವಿ. ಮಹಿಳೆಯರು ತಾವೇ ಎಲ್ಲ ಸ್ವಂತ ಮಾಡಿಕೊಂಡು, ಅವರೇ ಎಲ್ಲ ಚೀಫ್ ಗೆಸ್ಟ್ ಎಲ್ಲ ಕರ್ಕೊಂಡು, ಅವರೆಲ್ಲ ಅವತ್ತೊಂದು ದಿವಸ ಏನು ಐ ಮೂರನೇ ದಿವಸ ಇರ್ತದಲ್ಲ ಹತ್ತೊಂಬತ್ತನೇ ತಾರೀಕು, ಅವತ್ತು ಅವರೆಲ್ಲ ಪೂರ್ತಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ಅಂದರೆ ಮೂರನೇ ದಿನ ಅಂದರೆ ಹತ್ತೊಂಬತ್ತರಂದು ಒಂದು ಮಹಿಳೆಯರು ಎಲ್ಲ ಸಕಲ ರೀತಿಯ ಒಂದು ತಯಾರಿ ಮಾಡಿಕೊಂಡು ಅವರೇ ಒಂದು ಮುಖ್ಯ ಅತಿಥಿಗಳು, ಅವರೇ ಒಂದು ಎಲ್ಲ ಯೋಗ ಶಿಬಿರಾರ್ಥಿಗಳ ಒಂದು ಏನಪ್ಪ ಯೋಗ ಚಟುವಟಿಕೆಗಳನ್ನ ಮಹಿಳೆಯರಿಂದಲೇ ಹತ್ತೊಂಬತ್ತನೇ ತಾರೀಕು ಮಾಡ್ತಾರೆ.
ಹತ್ತೊಂಬತ್ತು ತಾರೀಕು
ನಾಳೆ ನಮ್ಮ ಸ್ಥಳೀಯ ಶಾಸಕರಾದಂಥ ಅಶೋಕ್ ಪಟ್ಟಣವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಒಂದು ಉದ್ಘಾಟನಾ ಉದ್ಘಾಟನೆಗಾಗಿ.
ಉದ್ಘಾಟಕ ಉದ್ಘಾಟಕರು. ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು ಸವಿಸ್ತಾರವಾಗಿ ಒಂದು ಯೋಗದ ಬಗ್ಗೆ ಎಲ್ಲ ಮಾತಾಡಿದ್ವಿ, ಮುಖ್ಯ ಅತಿಥಿಗಳಾಗಿರ್ಬೋದು ಎಲ್ಲ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದ್ವಿ. ನಾವು ನಮ್ಮ ವಾಹಿನಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಯೋಗ ಪ್ರತಿಯೊಬ್ಬರಿಗೂ ಅವಶ್ಯವಾಗಿದೆ. ಯಾಕಂದರೆ ಈಗಿನ ಆಧುನಿಕ ಯುಗದಲ್ಲಿ ನಾವು ಸೇವಿಸುವಂಥ ಆಹಾರ ತುಂಬ ಕಳಪೆ ಮಟ್ಟದ್ದು ಅನ್ನೋದಕ್ಕಿಂತ ಪೌಷ್ಟಿಕತೆ ಕಡಿಮೆ ಇದೆ ಅಂತ ಹೇಳ್ಬೋದು. ಆದ್ದರಿಂದ ನಮ್ಮ ದೇಹ ಸ್ಥಿತಿ, ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕಂದ್ರೆ ಪ್ರತಿಯೊಬ್ಬರು ಯೋಗ ಮಾಡಲೇಬೇಕು. ಆದ್ದರಿಂದ ನಮ್ಮ ರಾಮದುರ್ಗದಲ್ಲಿ ಇರುವಂಥ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಇವರು ದಿನಾಂಕ ಅಂದರೆ ನಾಳೆ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಐದು ಸತತ ಐದು ದಿನಗಳ ಕಾಲ ಉಚಿತವಾಗಿ ಒಂದು ಯೋಗ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಮ್ಮ ರಾಮದುರ್ಗ ನಗರ ಅಷ್ಟಲ್ಲದೆ ರಾಮದುರ್ಗ ಸುತ್ತಮುತ್ತಲಿನ ಹಳ್ಳಿಯ ಜನರು ಕೂಡ ಈ ಒಂದು ಯೋಗದ ಒಂದು ಯೋಗ ಶಿಬಿರದ ಒಂದು ಸದುಪಯೋಗನ ಪಡೆದುಕೊಂಡು ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳುವಲ್ಲಿ ಹಾಗೂ ತಮ್ಮ ಮನೋಸ್ಥೈರ್ಯ ಅಂದರೆ ಮಾನಸಿಕ ಮನೋಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ಈ ಒಂದು ಯೋಗ ಶಿಬಿರದ ಒಂದು ಸದುಪಯೋಗನ ತೆಗೆದುಕೊಳ್ಳಬೇಕಂತ ಕೇಳಿಕೊಳ್ಳುತ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜೆ ಬಿ ಎಂ ವಾಹಿನಿ. ನಮಸ್ಕಾರ.